ಇಪ್ಪತ್ತೊಂದರ ಮಗ್ಗಿ. ಇಪ್ಪತ್ತೊಂದು ಒಂದ್ಲಿ ಇಪ್ಪತ್ತೊಂದು, ಇಪ್ಪತ್ತೊಂದು ಎರಡ್ಲಿ ನಲವತ್ತೆರಡು, ಇಪ್ಪತ್ತೊಂದು ಮೂರ್ಲಿ ಅರವತ್ಮೂರು, ಇಪ್ಪತ್ತೊಂದು ನಾಲ್ಕಲಿ ಎಂಬತ್ನಾಲ್ಕು, ಇಪ್ಪತ್ತೊಂದು ಐದ್ಲಿ ನೂರ ಐದು, ಇಪ್ಪತ್ತೊಂದು ಆರ್ಲಿ ನೂರ ಇಪ್ಪತ್ತಾರು, ಇಪ್ಪತ್ತೊಂದು ಏಳ್ಲಿ ನೂರ ನಲವತ್ತೇಳು, ಇಪ್ಪತ್ತೊಂದು ಎಂಟ್ಲಿ ನೂರ ಅರವತ್ತೆಂಟು, ಇಪ್ಪತ್ತೊಂದು ಒಂಬತ್ಲಿ ನೂರ ಎಂಬತ್ತೊಂಬತ್ತು, ಇಪ್ಪತ್ತೊಂದು ಹತ್ಲಿ ಇನ್ನೂರ ಹತ್ತು. ಇಪ್ಪತ್ತೆರಡರ ಮಗ್ಗಿ. ಇಪ್ಪತ್ತೆರಡು ಒಂದ್ಲಿ ಇಪ್ಪತ್ತೆರಡು, ಇಪ್ಪತ್ತೆರಡು ಎರಡ್ಲಿ ನಲವತ್ನಾಲ್ಕು, ಇಪ್ಪತ್ತೆರಡು ಮೂರ್ಲಿ ಅರವತ್ತಾರು, ಇಪ್ಪತ್ತೆರಡು ನಾಲ್ಕಲಿ ಎಂಬತ್ತೆಂಟು, ಇಪ್ಪತ್ತೆರಡು ಐದ್ಲಿ ನೂರ ಹತ್ತು, ಇಪ್ಪತ್ತೆರಡು ಆರ್ಲಿ ನೂರ ಮೂವತ್ತೆರಡು, ಇಪ್ಪತ್ತೆರಡು ಏಳ್ಲಿ ನೂರ ಐವತ್ನಾಲ್ಕು, ಇಪ್ಪತ್ತೆರಡು ಎಂಟ್ಲಿ ನೂರ ಎಪ್ಪತ್ತಾರು, ಇಪ್ಪತ್ತೆರಡು ಒಂಬತ್ಲಿ ನೂರ ತೊಂಬತ್ತೆಂಟು, ಇಪ್ಪತ್ತೆರಡು ಹತ್ಲಿ ಇನ್ನೂರ ಇಪ್ಪತ್ತು. ಇಪ್ಪತ್ಮೂರರ ಮಗ್ಗಿ. ಇಪ್ಪತ್ಮೂರು ಒಂದ್ಲಿ ಇಪ್ಪತ್ಮೂರು, ಇಪ್ಪತ್ಮೂರು ಎರಡ್ಲಿ ನಲವತ್ತಾರು, ಇಪ್ಪತ್ಮೂರು ಮೂರ್ಲಿ ಅರವತ್ತೊಂಬತ್ತು, ಇಪ್ಪತ್ಮೂರು ನಾಲ್ಕಲಿ ತೊಂಬತ್ತೆರಡು, ಇಪ್ಪತ್ಮೂರು ಐದ್ಲಿ ನೂರ ಹದಿನೈದು, ಇಪ್ಪತ್ಮೂರು ಆರ್ಲಿ ನೂರ ಮೂವತ್ತೆಂಟು, ಇಪ್ಪತ್ಮೂರು ಏಳ್ಲಿ ನೂರ ಅರವತ್ತೊಂದು, ಇಪ್ಪತ್ಮೂರು ಎಂಟ್ಲಿ ನೂರ ಎಂಬತ್ನಾಲ್ಕು, ಇಪ್ಪತ್ತೆಂಟು ಒಂಬತ್ಲಿ ಇನ್ನೂರ ಏಳು, ಇಪ್ಪತ್ಮೂರು ಹತ್ಲಿ ಇನ್ನೂರ ಮೂವತ್ತು. ಇಪ್ಪತ್ನಾಲ್ಕರ ಮಗ್ಗಿ. ಇಪ್ಪತ್ನಾಲ್ಕು ಒಂದ್ಲಿ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡ್ಲಿ ನಲವತ್ತೆಂಟು, ಇಪ್ಪತ್ನಾಲ್ಕು ಮೂರ್ಲಿ ಎಪ್ಪತ್ತೆರಡು, ಇಪ್ಪತ್ನಾಲ್ಕು ನಾಲ್ಕಲಿ ತೊಂಬತ್ತಾರು, ಇಪ್ಪತ್ನಾಲ್ಕು ಐದ್ಲಿ ನೂರ ಇಪ್ಪತ್ತು, ಇಪ್ಪತ್ನಾಲ್ಕು ಆರ್ಲಿ ನೂರ ನಲವತ್ನಾಲ್ಕು, ಇಪ್ಪತ್ನಾಲ್ಕು ಏಳ್ಲಿ ನೂರ ಅರವತ್ತೆಂಟು, ಇಪ್ಪತ್ನಾಲ್ಕು ಎಂಟ್ಲಿ ನೂರ ತೊಂಬತ್ತೆರಡು, ಇಪ್ಪತ್ನಾಲ್ಕು ಒಂಬತ್ಲಿ ಇನ್ನೂರ ಹದಿನಾರು, ಇಪ್ಪತ್ನಾಲ್ಕು ಹತ್ಲಿ ಇನ್ನೂರ ನಲವತ್ತು.
ಇಪ್ಪತ್ತೈದರ ಮಗ್ಗಿ. ಇಪ್ಪತ್ತೈದು ಒಂದ್ಲಿ ಇಪ್ಪತ್ತೈದು, ಇಪ್ಪತ್ತೈದು ಎರಡ್ಲಿ ಐವತ್ತು, ಇಪ್ಪತ್ತೈದು ಮೂರ್ಲಿ ಎಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲಿ ನೂರು, ಇಪ್ಪತ್ತೈದು ಐದ್ಲಿ ನೂರ ಇಪ್ಪತ್ತೈದು, ಇಪ್ಪತ್ತೈದು ಆರ್ಲಿ ನೂರ ಐವತ್ತು, ಇಪ್ಪತ್ತೈದು ಏಳ್ಲಿ ನೂರ ಎಪ್ಪತ್ತೈದು, ಇಪ್ಪತ್ತೈದು ಎಂಟ್ಲಿ ಇನ್ನೂರು, ಇಪ್ಪತ್ತೈದು ಒಂಬತ್ಲಿ ಇನ್ನೂರ ಇಪ್ಪತ್ತೈದು, ಇಪ್ಪತ್ತೈದು ಹತ್ಲಿ ಇನ್ನೂರ ಐವತ್ತು. ಇಪ್ಪತ್ತಾರರ ಮಗ್ಗಿ. ಇಪ್ಪತ್ತಾರು ಒಂದ್ಲಿ ಇಪ್ಪತ್ತಾರು, ಇಪ್ಪತ್ತಾರು ಎರಡ್ಲಿ ಐವತ್ತೆರಡು, ಇಪ್ಪತ್ತಾರು ಮೂರ್ಲಿ ಎಪ್ಪತ್ತೆಂಟು, ಇಪ್ಪತ್ತಾರು ನಾಲ್ಕಲಿ ನೂರ ನಾಲ್ಕು, ಇಪ್ಪತ್ತಾರು ಐದ್ಲಿ ನೂರ ಮೂವತ್ತು, ಇಪ್ಪತ್ತಾರು ಆರ್ಲಿ ನೂರ ಐವತ್ತಾರು, ಇಪ್ಪತ್ತಾರು ಏಳ್ಲಿ ನೂರ ಎಂಬತ್ತೆರಡು, ಇಪ್ಪತ್ತಾರು ಎಂಟ್ಲಿ ಇನ್ನೂರ ಎಂಟು, ಇಪ್ಪತ್ತಾರು ಒಂಬತ್ಲಿ ಇನ್ನೂರ ಮೂವತ್ನಾಲ್ಕು, ಇಪ್ಪತ್ತಾರು ಹತ್ಲಿ ಇನ್ನೂರ ಅರವತ್ತು. ಇಪ್ಪತ್ತೇಳರ ಮಗ್ಗಿ. ಇಪ್ಪತ್ತೇಳು ಒಂದ್ಲಿ ಇಪ್ಪತ್ತೇಳು, ಇಪ್ಪತ್ತೇಳೆರಡ್ಲಿ ಐವತ್ನಾಲ್ಕು, ಇಪ್ಪತ್ತೇಳು ಮೂರ್ಲಿ ಎಂಬತ್ತೊಂದು, ಇಪ್ಪತ್ತೇಳು ನಾಲ್ಕಲಿ ನೂರ ಎಂಟು, ಇಪ್ಪತ್ತೇಳು ಐದ್ಲಿ ನೂರ ಮೂವತ್ತೈದು, ಇಪ್ಪತ್ತೇಳು ಆರ್ಲಿ ನೂರ ಅರವತ್ತೆರಡು, ಇಪ್ಪತ್ತೇಳು ಏಳ್ಲಿ ನೂರ ಎಂಬತ್ತೊಂಬತ್ತು, ಇಪ್ಪತ್ತೇಳು ಎಂಟ್ಲಿ ಇನ್ನೂರ ಹದಿನಾರು, ಇಪ್ಪತ್ತೇಳು ಒಂಬತ್ಲಿ ಇನ್ನೂರ ನಲವತ್ಮೂರು, ಇಪ್ಪತ್ತೇಳು ಹತ್ಲಿ ಇನ್ನೂರ ಎಪ್ಪತ್ತು. ಇಪ್ಪತ್ತೆಂಟರ ಮಗ್ಗಿ. ಇಪ್ಪತ್ತೆಂಟು ಒಂದ್ಲಿ ಇಪ್ಪತ್ತೆಂಟು, ಇಪ್ಪತ್ತೆಂಟು ಎರಡ್ಲಿ ಐವತ್ತಾರು, ಇಪ್ಪತ್ತೆಂಟು ಮೂರ್ಲಿ ಎಂಬತ್ನಾಲ್ಕು, ಇಪ್ಪತ್ತೆಂಟು ನಾಲ್ಕಲಿ ನೂರ ಹನ್ನೆರಡು, ಇಪ್ಪತ್ತೆಂಟು ಐದ್ಲಿ ನೂರ ನಲವತ್ತು, ಇಪ್ಪತ್ತೆಂಟು ಆರ್ಲಿ ನೂರ ಅರವತ್ತೆಂಟು, ಇಪ್ಪತ್ತೆಂಟು ಏಳ್ಲಿ ನೂರ ತೊಂಬತ್ತಾರು, ಇಪ್ಪತ್ತೆಂಟು ಎಂಟ್ಲಿ ಇನ್ನೂರ ಇಪ್ಪತ್ನಾಲ್ಕು, ಇಪ್ಪತ್ತೆಂಟು ಒಂಬತ್ಲಿ ಇನ್ನೂರ ಐವತ್ತೆರಡು, ಇಪ್ಪತ್ತೆಂಟು ಹತ್ಲಿ ಇನ್ನೂರ ಎಂಬತ್ತು.
ಇಪ್ಪತ್ತೊಂಬತ್ತರ ಮಗ್ಗಿ. ಇಪ್ಪತ್ತೊಂಬತ್ತು ಒಂದ್ಲಿ ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತೆರಡ್ಲಿ ಐವತ್ತೆಂಟು, ಇಪ್ಪತ್ತೊಂಬತ್ತು ಮೂರ್ಲಿ ಎಂಬತ್ತೇಳು, ಇಪ್ಪತ್ತೊಂಬತ್ತು ನಾಲ್ಕಲಿ ನೂರ ಹದಿನಾರು, ಇಪ್ಪತ್ತೊಂಬತ್ತೈದ್ಲಿ ನೂರ ನಲವತ್ತೈದು, ಇಪ್ಪತ್ತೊಂಬತ್ತು ಆರ್ಲಿ ನೂರ ಎಪ್ಪತ್ನಾಲ್ಕು, ಇಪ್ಪತ್ತೊಂಬತ್ತು ಏಳ್ಲಿ ಇನ್ನೂರ ಮೂರು, ಇಪ್ಪತ್ತೊಂಬತ್ತು ಎಂಟ್ಲಿ ಇನ್ನೂರ ಮೂವತ್ತೆರಡು, ಇಪ್ಪತ್ತೊಂಬತ್ತು ಒಂಬತ್ಲಿ ಇನ್ನೂರ ಅರವತ್ತೊಂದು, ಇಪ್ಪತ್ತೊಂಬತ್ತು ಹತ್ಲಿ ಇನ್ನೂರ ತೊಂಬತ್ತು. ಮೂವತ್ತರ ಮಗ್ಗಿ. ಮೂವತ್ತೊಂದ್ಲಿ ಮೂವತ್ತು, ಮೂವತ್ತೆರಡ್ಲಿ ಅರವತ್ತು, ಮೂವತ್ಮೂರ್ಲಿ ತೊಂಬತ್ತು, ಮೂವತ್ನಾಲ್ಕಲಿ ನೂರ ಇಪ್ಪತ್ತು, ಮೂವತ್ತೈದ್ಲಿ ನೂರ ಐವತ್ತು, ಮೂವತ್ತಾರ್ಲಿ ನೂರ ಎಂಬತ್ತು, ಮೂವತ್ತೇಳಲಿ ಇನ್ನೂರ ಹತ್ತು, ಮೂವತ್ತೆಂಟ್ಲಿ ಇನ್ನೂರ ನಲವತ್ತು, ಮೂವತ್ತೊಂಬತ್ಲಿ ಇನ್ನೂರ ಎಪ್ಪತ್ತು, ಮೂವತ್ತತ್ಲಿ ಮುನ್ನೂರು,